ಇಪ್ಪತ್ತು ವರ್ಷ ಡಿ ಬಾಸು ಪಿಕ್ಚರ್ ಮಾಡ್ದಂಗೆ ಬೇಕಾದ್ರೆ ಮನೆಗಿರಲಿ, ನಾವು ಅವ್ರಿಗೆ ಅದೇನು ಬೇಕೋ ಎಲ್ಲ ಕೊಡೋದೈತೆ ಕೊಡ್ತೀವಿ. ಬಟ್ ಇಪ್ಪತ್ತು ವರ್ಷ ಬಿಟ್ಕೊಂಡು ಬಂದರು ಈ ಕ್ರೇಜು ಯಾವತ್ತೂ ಕಮ್ಮಿ ಆಗಲ್ಲ, ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ದಬಾಯಿಸೇ ಇರುತ್ತೆ.
ಆಕಾಶದಲ್ಲಿರೋ ನಕ್ಷತ್ರ, ಸಮುದ್ರದಲ್ಲಿರೋ ಮೀನು, ನನ್ನ ಜೊತೆ ಇರೋ ಜನ ಯಾವತ್ತೂ ಬದಲಾಗಲ್ಲ.
ಅಡಗಲ್ಲಿ ಬೆಂಕಿ ಹಚ್ಚಿ ಸಮುದ್ರ ಸುಡ್ತೀವಿ ಅಂತ ಕಿಡಿಕೇಡಿಗಳು ಕಾಯ್ತಾ ಇದ್ದೀರಾ.
ಮಚ್ಚಾಕೋರ್ಗೆ ಎದುರ್ಲಿಲ್ಲ, ಇನ್ನು ಸ್ಕೆಚ್ ಎಲ್ಲ.
ಬಟ್ ಸಮುದ್ರದೊಳಗೆ ನೀವು ಬೆಂಕಿ ಎಷ್ಟೇ ಹಚ್ಚಿದ್ರು ಸಮುದ್ರ ಯಾವತ್ತೂ ಹಾಳಾಗಲ್ಲ, ಬೆಂಕಿನೇ ಕೆಟ್ಟೋಗೋದು. ಇದೊಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ. ಸುದೀಪ್ ಅಣ್ಣ, darshan ಅಣ್ಣ, ಒಂದು ನಾವು ಡೈ ಬೀಸ್ ನಾವು ಡೈ ಬೀಸ್ ನಾವು ಡೈ ಬೀಸ್. ಪ್ರಥಮಣ್ಣ ಪ್ರಥಮಣ್ಣ ಎಲ್ಲಿದ್ಯಣ್ಣ? ಇಲ್ಲೆಲ್ಲ ನೋಡೋಣ, ಇಲ್ಲೆಲ್ಲ ನಾ ತಂದೆ ತಾಯಿ ಊಟ ಹಾಕ್ತಿಲ್ದಾರೆ ಕಣಣ್ಣ ಬಂದಿರೋದು. ಏನು ಹೇಳು, ಏನೋ ಹೇಳಿದ್ದಲ್ಲ ಮೊನ್ನೆ ನಿನ್ನೆ ದಿನ ವೀಡಿಯೋ ನೋಡಿದೆ, ಅವರು ಊಟ ಹಾಕೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಜ ಇಲ್ಲಿ ಪೊಲೀಸ್ ಪೊಲೀಸ್ ಸ್ಟೇಷನ್ ಹತ್ರ ಬಂದಿರೋರೆಲ್ಲ ಜನಗಳಿಗೆ ಅಪ್ಪ ಅಮ್ಮಗೆ ಊಟ ಹಾಕಲ್ವಂತೆ. ನಿನಗೆ ಆಗ್ತಾಯಿರೋದು ಇಡೀ ಇದೇ ಜನ ಕಣಪ್ಪ, ಮರಿಬೇಡ. ಬಿಗ್ ಬಾಸಲ್ಲಿ ಗೆದ್ದಿದ್ದಕ್ಕೆ ತಾನೇ ಜನ ಎಲ್ಲ ನೋಡಿದ್ಕೆ ತಾನೇ ನಿನಗೆ ಒಂದು ಸ್ವಲ್ಪ ತಿನ್ನಕ್ಕೆ ಅನ್ನ ಸಿಗ್ತಾಯಿರೋದು. ಜನನೇ ಇಲ್ಲ ಅಂದರೆ ಎಲ್ಲಿಂದ ಬರ್ತೀಯ? ಹಾಂ, ಈ ಥರ ಎಲ್ಲ ಮಾತಾಡೋದು ತಪ್ಪು. ಅಣ್ಣ ತಮ್ಮ ಅಂದ್ಕೊಂಡು ಜೊತೆಗಿದ್ರು ಅವರು ಅಣ್ಣ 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 ಬಾಸು ಬಾಸು ಅಂದ್ಕೊಂಡು ಅವರಂತೂ ಕಣ್ಣಿಗೆ ಕಾಣಿಸ್ತಿಲ್ಲ. ಅದು ಎತ್ತೋದ್ರೋ ಏನೋ, ಅದು ಹೋಗ್ಲಿ ಬಿಟ್ಟಾಕು. ಡಿ ಬಾಸ್ನ ತುಳಿಬೇಕು ಅಂತ ಸುಮಾರು ಜನ ಟ್ರೈ ಮಾಡ್ತವ್ರೆ. ಅದು ಇನ್ನೊಂದು ಏನು ಗೊತ್ತಾ, ಸಮುದ್ರ ಜ ಅಭಿಮಾನಿಗಳು ಸಮುದ್ರ ಇದ್ದಂಗೆ, ಅವರು ಸಮುದ್ರ ಡಿ ಬಾಸು ಡಿ ಬಾಸ್ ಅಭಿಮಾನಿಗಳು ಸಮುದ್ರ ಇದ್ದಂಗೆ. ಅದರೊಳಗೆ ಬ ಇದು ಇದು ಬರುತ್ತೆ ಗೊತ್ತಾ, ಒಂದು ಹಡಗು, ಹಡಗಲ್ಲಿ ಬೆಂಕಿ ಹಚ್ಚಿ ಸಮುದ್ರ ಸುಡ್ತೀವಿ ಅಂತ ಕಿಡಿಕೇಡಿಗಳು ಕಾಯ್ತಾ ಇದ್ದೀರಾ. ಬಟ್ ಸಮುದ್ರದೊಳಗೆ ನೀವು ಬೆಂಕಿ ಎಷ್ಟೇ ಹಚ್ಚಿದ್ರು ಸಮುದ್ರ ಯಾವತ್ತೂ ಹಾಳಾಗಲ್ಲ, ಬೆಂಕಿನೇ ಕೆಟ್ಟೋಗೋದು. ಇದೊಂದು ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ. ಡಿ ಬಾಸ್ ಯಾವತ್ತಿದ್ರು ಡಿ ಬಾಸೇ. ಇಪ್ಪತ್ತು ವರ್ಷ ಡಿ ಬಾಸು ಪಿಕ್ಚರ್ ಮಾಡ್ದಂಗೆ ಬೇಕಾದ್ರೆ ಮನೆಗಿರಲಿ, ನಾವು ಅವ್ರಿಗೆ ಅದೇನು ಬೇಕೋ ಎಲ್ಲ ಕೊಡೋದೈತೆ ಕೊಡ್ತೀವಿ. ಬಟ್ ಇಪ್ಪತ್ತು ವರ್ಷ ಬಿಟ್ಕೊಂಡು ಬಂದರು ಈ ಕ್ರೇಜು ಯಾವತ್ತೂ ಕಮ್ಮಿ ಆಗಲ್ಲ, ಇನ್ನೂ ಒಂದು ಸ್ವಲ್ಪ ಜಾಸ್ತಿನೇ ದಬಾಯಿಸೇ ಇರುತ್ತೆ, ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ. ಅದೊಂದು ತಿಳ್ಕೊಳ್ಳಿ ಅಷ್ಟೇ ನಾನು ಎಲ್ಲರಿಗೂ ಹೇಳೋದು. pratham ಅವ್ರಿಗೆ ನಾನು ಇನ್ನೊಂದು ಏನು ಹೇಳೋದು ಅಂತಂದರೆ, ಇದು ಜನಗಳಿಗೆ ಯಾರು ಅಪ್ಪ ಅಮ್ಮಂಗೆ ಊಟ ಹಾಕಾರ ಹಾಕಲ್ಲ ಅಂತ ಹೇಳಿದ್ರಲ್ಲ, ಅದು ತಪ್ಪು. ಆ ಥರ ಸಂದೇಶ ಕೊಡಬೇಡ್ರಿ. ಪಬ್ಲಿಸಿಟಿ ಇದು, ಇದೆಲ್ಲ ಕನ್ನಡ ಚಿತ್ರರಂಗ ನಮ್ಮ ಮನೆ ಇದ್ದಂಗೆ. ಅವ್ರು ಒಬ್ರು ಒಳ್ಳೇದು ಮಾಡಿದ್ರು ಕೆಟ್ಟದ್ದು ಮಾಡಿದ್ರು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಂಥರ ಆಗಬೇಕು. ಅದನ್ನು ಇದು ಪ್ರಪಂಚ ಒಬ್ಬರನ್ನ ತೆಳ್ಳಿ ತೆಳ್ಳಿ ನೂಕಿ ನೂಕಿ ಕೆಟ್ಟನ್ ಮಾಡಬೇಡ್ರಿ. ಅವರು ನಮಗೋಸ್ಕರ ನಾಡು ನುಡಿ ಅಂತ ಹೇಳ್ಬಿಟ್ಟು ಇದ್ದಾರೆ, ಅವ್ರನ್ನ ಒಂದು ಸ್ವಲ್ಪ ಬೆಂಬಲಿಸಿ ಅಷ್ಟೇ, ಇನ್ನೇನಿಲ್ಲ. ಸುದೀಪಣ್ಣ ದೇವ್ರವರು, ಸುದೀಪಣ್ಣ darshan ಅಣ್ಣ ಒಂದು ಪಿಕ್ಚರ್ ಬರಬೇಕು, ಆವಾಗ ನೋಡಿ ಕ್ರೇಜ್ ಇನ್ನೂ ಚೆನ್ನಾಗಿರುತ್ತೆ ಅಷ್ಟೇ. ನಾವು ಡೈ ಬೀಸ್ ಡಿ ಬಾಸ್ ಅಷ್ಟೇ, ಇನ್ನೇನೇ ಹೇಳೋಕೆ ಹೋಗಲ್ಲ.
ರೇಣುಕಾ ಸ್ವಾಮಿಯವ್ರು ಕಳಿಸಿರೋದು ತಪ್ಪು. ಹೆಣ್ಮಕ್ಳಿಗೆ ಆ ಥರ ಅಶ್ಲೀಲವಾದ ಕಳಿಸ್ಬಾರ್ದಿತ್ತು. ಆದರೆ ಅದು ಏನು ಫಸ್ಟು ಕಾನೂನು ಹೇಳಬೇಕು. ಸರ್ನ ಅಪರಾಧಿ ಅಂತ ಹೇಳೋವರೆಗೂ ನಾವು ಅವ್ರನ್ನ ಅಪರಾಧಿ ಅಂತ ಹೇಳೋಕ್ಕಾಗಲ್ಲ ಅಲ್ವರ? ಜಡ್ಜ್ ಅವ್ರು ಅಲ್ಲಿ ಏನು ಕೊಡ್ತಾರೋ ಸ್ಟೇಟ್ಮೆಂಟು ನಾವು ಅದನ್ನ ಹೇಳೋಣ. ಆದರೂ ರೇಣುಕಾ ಸ್ವಾಮಿ ಮಾಡಿದ್ದು ಒಂದು ಹೆಣ್ಮಕ್ಳಿಗೆ ಆ ಥರ ಕಳಿಸಿದ್ದು ತಪ್ಪು. ಆದರೂ ಇದು ನಡಿಬಾರ್ದಿತ್ತು ಘಟನೆ ನಡೆದೋಗಿದೆ. darshan ಸರು ಬಿಡುಗಡೆ ಆಗಲಿ ಅಂತ ಅಷ್ಟೇ ನಾವು ಕೇಳೋದು.
ಚಾಲೆಂಜಿಂಗ್ ಸ್ಟಾರ್ darshan ಗೆ.
ಏ ಗುರು, ನೀನು ನಿನ್ನೆಯಿಂದ ಹೇಳಿದಿನಲ್ಲ ಗುರು.
ನೀನು ಏ, ಸುಮ್ನೆ ಅಲ್ಲಿ ಬಂದು ಅಲ್ಲಿ ನೋಡಲ್ಲ, ಅಲ್ಲಿ ನೋಡ್ತಾವ್ರ ಅಲ್ಲಿ.